ಹಲೋ, ನಮಸ್ತೆ. ಇದು Dr Greeshma V Shetty, consultant dermatologist. ಇವತ್ತು ನಾನು ನಿಮಗೆಲ್ಲ one of the important skin problem acne, common ಲ್ಯಾಂಗ್ವೇಜಲ್ಲಿ ಪಿಂಪಲ್ಸ್, ಅದರ ಬಗ್ಗೆ ಹೇಳಲಿಕ್ಕಿದ್ದೇನೆ. ಆಕ್ನೆ ಆರ್ ಪಿಂಪಲ್ ಯಾಕೆ ಉಂಟಾಗುತ್ತೆ, ನೀವು ಯಾವುದು ಸಿಂಪಲ್ ಸ್ಟೆಪ್ಸ್ ಅನ್ನು ತಗೋಬಹುದು ಈ ಪಿಂಪಲ್ಸ್ ಅನ್ನು ಅವಾಯ್ಡ್ ಮಾಡಲಿಕ್ಕೆ ಅನ್ನೋದನ್ನು ಹೇಳಲಿಕ್ಕಿದ್ದೇನೆ. ಪಿಂಪಲ್ಸ್ ಬಗ್ಗೆ ಫುಲ್ ಮಾಹಿತಿ ಬೇಕಿದ್ರೆ ಈ ವಿಡಿಯೋವನ್ನು ಎಂಡ್ ತನಕ ನೋಡಿ. ಈ ಪಿಂಪಲ್ಸ್ ಯಾಕೆ ಉಂಟಾಗುತ್ತೆ? ನಮ್ಮ ಫೇಸ್ ಅಲ್ಲಿ ತುಂಬಾ ಹೇರ್ ಫಾಲಿಕಲ್ಸ್ ಇರುತ್ತೆ. ಈ ಹೇರ್ ಫಾಲಿಕಲ್ಸ್ಗೆ ಕನೆಕ್ಟೆಡ್ ಆಗಿ ಆಯಿಲ್ ಪ್ರೊಡ್ಯೂಸ್ ಮಾಡುವ ಗ್ಲ್ಯಾಂಡ್ಸ್ ಇರುತ್ತೆ. ಯಾವಾಗ ನಮ್ದು ಹೇರ್ ಫಾಲಿಕಲ್ ಕೆಲವು ಡರ್ಟ್ ಆಗಿರ್ಬೋದು ಆರ್ ನಮ್ದು ಆಯಿಲ್ ಯಾವಾಗ ತಿಕ್ಕಾಗುತ್ತೆ, ಆಗ ಈ ಹೇರ್ ಫಾಲಿಕಲ್ಸ್ ಬ್ಲಾಕ್ ಆಗುತ್ತೆ. ಬ್ಲಾಕ್ ಆದಾಗ ಅಲ್ಲಿ ಸಿಸ್ಟ್ ಆಗಿ ಆಮೇಲೆ ಪಿಂಪಲ್ಸ್ ಉಂಟಾಗುತ್ತೆ. ಆಕ್ನೆಗೆ ಮುಖ್ಯ ಕಾರಣಗಳು ಯಾವುವು ಎನ್ನುವುದಾದ್ರೆ, ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕಾರಣ ಹಾರ್ಮೋನಲ್ ಇಂಬ್ಯಾಲೆನ್ಸ್. ಕೆಲವರಿಗೆ ಪೀರಿಯಡ್ಸ್ ಕರೆಕ್ಟ್ ಆಗಿ ಮಂತ್ಲಿ ಆಗಲ್ಲ, ಹೊಟ್ಟೆ ನೋವು, ಅಧಿಕ ಹೊಟ್ಟೆ ನೋವು ಬರೋದು ಪೀರಿಯಡ್ಸ್, ಈ ತರ ಎಲ್ಲ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದಾಗಲೂ ಆಕ್ನೆ ಜಾಸ್ತಿ ಆಗುತ್ತೆ. ಬೇರೆ ಕಾರಣಗಳನ್ನು ನೋಡೋದಾದ್ರೆ ಅತಿಯಾಗಿ ಸ್ವೀಟ್ಸ್ ತಿನ್ನೋದು, pastry, cake, ice cream, fried items, chips ಆಗಿರ್ಬೋದು, ಫ್ರೆಂಚ್ ಫ್ರೈಸ್, ಹೊರಗಡೆಯಿಂದ ಅತಿಯಾಗಿ ಫಾಸ್ಟ್ ಫುಡ್ಸ್ ಅಂತ ತಿನ್ನೋದು, ಇದೆಲ್ಲ ಆಕ್ನೆಯನ್ನು ಜಾಸ್ತಿ ಮಾಡುತ್ತೆ. ಇದು ಹೊರತು ಸ್ಟ್ರೆಸ್ ಆಗಿರ್ಬೋದು, ಬೇರೆ ಲೈಕ್ ಥಿಕ್ ಮೇಕಪ್ ಅನ್ನು ಯಾವಾಗ ನೀವು ಹಾಕ್ತೀರಾ ಆಗ ಕೂಡಲೂ ನಮ್ಮ ಹೇರ್ ಫಾಲಿಕಲ್ಸ್ ಕ್ಲಾಗ್ ಆಗಿ ಪಿಂಪಲ್ಸ್ ಉಂಟಾಗ್ಬೋದು. ಮತ್ತೆ ಕ್ಲೀನ್ ಆಗಿ ಇಟ್ಕೊಳ್ಳದೇ ಇರೋದು, ಫೇಸ್ ಅನ್ನು ಪದೇ ಪದೇ ವಾಶ್ ಮಾಡದೇ ಇರೋದು, ಇದರಿಂದ ಎಲ್ಲ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿ ಕೂಡ ಪಿಂಪಲ್ಸ್ ಹೆಚ್ಚಾಗುವ ಸಾಧ್ಯತೆ ಇದೆ. ಇದನ್ನು ಹೊರತುಪಟ್ಟು ಹೆರಿಡಿಟರಿ ಫ್ಯಾಕ್ಟರ್ ಕೂಡ ನಿಮ್ದು ಪಿಂಪಲ್ಸ್ ಅನ್ನು ಹೆಚ್ಚು ಮಾಡಲಿಕ್ಕೆ ಕಾರಣ ಆಗ್ಬೋದು. ಆಕ್ನೆಯಲ್ಲಿ ಹಲವು ಟೈಪ್ಸ್ಗಳಿವೆ. ಯಾವುದಂದ್ರೆ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ವೈಟ್ ಹೆಡ್ಸ್, ಪಸ್ಟ್ಯೂಲ್ಸ್, ಪ್ಯಾಪ್ಯೂಲ್ಸ್, ನೋಡ್ಯೂಲ್ಸ್, ಮತ್ತೆ ಸಿವಿಯರ್ ಸ್ಟೇಜಸ್ ಅಲ್ಲಿ ಸ್ಕಾರ್ ಬೇರೆ ಉಂಟಾಗ್ಬೋದು. ಆಕ್ನೆ ಕಮ್ಮಿ ಮಾಡುವ ಟಿಪ್ಸ್ ಹೇಳೋದಾದ್ರೆ, ಒಂದು ಒಳ್ಳೆ ಹೆಲ್ದಿ ಆಹಾರಗಳನ್ನು ತಿನ್ನಬೇಕು. ನೀವು ಫ್ರೈಡ್ ಐಟಮ್ಸ್ ಅನ್ನು ರೆಡ್ಯೂಸ್ ಮಾಡಬೇಕು, ಸ್ವೀಟ್ಸ್ ಅನ್ನು ರೆಡ್ಯೂಸ್ ಮಾಡಬೇಕು, ಅತಿಯಾದ ನೀರು ಕುಡಿಬೇಕು. ಲೈಕ್ ಎವ್ರಿ ಡೇ ನೀವು 3 ಲೀಟರ್ಸ್ ಅಷ್ಟು ನೀರನ್ನು ಕುಡಿಬೇಕು. ಸೆಕೆಂಡ್ ಒನ್, ನೀವು ಥಿಕ್ ಆಗಿರುವ ಮೇಕಪ್ ಅನ್ನು ಅವಾಯ್ಡ್ ಮಾಡಬೇಕು. ಥರ್ಡ್ ಒನ್, ಫ್ರೀಕ್ವೆಂಟ್ ಆಗಿ ಮುಖ ತೊಳಿತಾ ಇರಬೇಕು. ಒಳ್ಳೆ ಕ್ಲೆನ್ಸರ್ ಯಾವುದೇ ನಿಮಗೆ ನಿಮ್ಮ ಸ್ಕಿನ್ಗೆ ಸುಟೇಬಲ್ ಉಂಟು ಆ ಕ್ಲೆನ್ಸರ್ ಅನ್ನು ಸೆಲೆಕ್ಟ್ ಮಾಡಿ ಅದರಿಂದಲೇ ಫೇಸ್ ವಾಶ್ ಪದೇ ಪದೇ ಮಾಡೋದು ಬೆಟರ್. ಟ್ರೀಟ್ಮೆಂಟ್ ಬಗ್ಗೆ ಹೇಳುವುದಾದ್ರೆ ಆಕ್ನೆಗೆ ಹಲವಾರು ಟ್ರೀಟ್ಮೆಂಟ್ಗಳಿವೆ. ನಿಮ್ಮ ಫೇಸಲ್ಲಿ ಯಾವುದು ಜಾಸ್ತಿ ಇದೆ, ಲೈಕ್ ಬ್ಲ್ಯಾಕ್ ಹೆಡ್ಸ್ ಉಂಟಾ, ವೈಟ್ ಹೆಡ್ಸ್ ಉಂಟಾ, ಸ್ಕಾರ್ಸ್ ಉಂಟಾ, ಅದರ ಮೇಲೆ ಡಿಪೆಂಡ್ ಆಗಿ ನಾವು ಡಾಕ್ಟರ್ಸ್ ಟ್ರೀಟ್ಮೆಂಟ್ ಅನ್ನು ಸೆಲೆಕ್ಟ್ ಮಾಡುತ್ತೇವೆ. ಟಾಪಿಕಲ್ ಟ್ರೀಟ್ಮೆಂಟ್ ಬಗ್ಗೆ ಹೇಳುವುದಾದ್ರೆ ಬೇರೆ ಬೇರೆ ಕ್ರೀಮ್ಸ್ ಅವೈಲೇಬಲ್ ಇದೆ, like clindamycin containing creams, minocycline containing creams, tretinoin ಮತ್ತೆ ನಿಯಾಸಿನಮೈಡ್, ಸ್ಯಾಲಿಸಿಲಿಕ್ ಆಸಿಡ್, ಇದೆಲ್ಲ ನಮ್ದು ಆಕ್ನೆಯನ್ನು ಕಮ್ಮಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಸೆಕೆಂಡ್ ಒನ್ ಯೂಸ್ಫುಲ್ ಟ್ರೀಟ್ಮೆಂಟ್ ಅನ್ನೋದಾದ್ರೆ chemical peeling, glycolic acid peeling. ಯಾವಾಗ ನಿಮ್ಮ ಹತ್ರ ಮಾರ್ಕ್ಸ್ ಜಾಸ್ತಿ ಇರುತ್ತೆ, ಆಕ್ನೆ ಮಾರ್ಕ್ಸ್ ಜಾಸ್ತಿ ಇರುತ್ತೆ, ಆವಾಗ ನಾವು ಗ್ಲೈಕೋಲಿಕ್ ಆಸಿಡ್ ಪೀಲ್ ಅನ್ನು ಸೆಲೆಕ್ಟ್ ಮಾಡ್ತೇವೆ. ಮತ್ತೆ ಸ್ಯಾಲಿಸಿಲಿಕ್ ಆಸಿಡ್ ಪೀಲ್ ಕೂಡ ಹೆಲ್ಪ್ ಮಾಡುತ್ತೆ. ಇದನ್ನು ಹೊರತು ಬೇರೆ ಪ್ರೊಸೀಜರ್ ಡರ್ಮ್ಯಾಬ್ರೇಷನ್ ಅಥವಾ ಮೈಕ್ರೋ ಡರ್ಮ್ಯಾಬ್ರೇಷನ್ ಆಗಿರ್ಬೋದು, CO2 laser. ಯಾವಾಗ ನಿಮ್ಮ ಹತ್ರ ಆಕ್ನೆ ಸ್ಕಾರ್ಸ್ ಜಾಸ್ತಿ ಇರುತ್ತೆ ಆ ಟೈಮಲ್ಲಿ ನಾವು CO2 laser ಅನ್ನು ಪ್ರಿಸ್ಕ್ರೈಬ್ ಮಾಡ್ತೇವೆ. ಇದನ್ನು ಹೊರತುಪಟ್ಟು ಕೆಲವೊಮ್ಮೆ ನಾವು ಓರಲ್ ಆಂಟಿಬಯೋಟಿಕ್ಸ್ ಕೂಡ ಸೆಲೆಕ್ಟ್ ಮಾಡ್ತೇವೆ. ಡಾಕ್ಸಿಸೈಕ್ಲಿನ್ ಆಗಿರ್ಬೋದು, ಎಸಿಥ್ರೋಮೈಸಿನ್. ನಿಮ್ಮ ಬೇಸ್ಡ್ ಆನ್ ನಿಮ್ಮದು ಯಾವ ಆಕ್ನೆ ಜಾಸ್ತಿ ಇದೆ ಅದನ್ನು ನೋಡಿ ನಾವು ಯೂಶುವಲಿ ಪ್ರಿಸ್ಕ್ರೈಬ್ ಮಾಡುತ್ತೇವೆ. ಸೊ ನಾನು ಈ ವಿಡಿಯೋದಲ್ಲಿ ನಿಮಗೆ ಬಹಳಷ್ಟು ಮಾಹಿತಿಯನ್ನು ಹೇಳಿದ್ದೇನೆ, ಲೈಕ್ ಆಕ್ನೆ ಯಾಕಾಗುತ್ತೆ, ಆಕ್ನೆಯನ್ನು ಅವಾಯ್ಡ್ ಮಾಡಲಿಕ್ಕೆ some simple skin care tips ಅನ್ನು ಹೇಳಿದ್ದೇನೆ, ಮತ್ತೆ ಯಾವುದೆಲ್ಲ ಟ್ರೀಟ್ಮೆಂಟ್ಸ್ ಅವೈಲೇಬಲ್ ಇದೆ ಅದ್ರ ಬಗ್ಗೆನೂ ಹೇಳಿದ್ದೇನೆ. ಇನ್ನು ಯಾವುದಾದ್ರೂ ನಿಮಗೆ ಆಕ್ನೆ ಬಗ್ಗೆ ಡೌಟ್ಸ್ ಅಥವಾ ಕ್ವೆರೀಸ್ ಏನಾದರೂ ಇದ್ದರೆ ಕಮೆಂಟ್ ಸೆಕ್ಷನ್ನಲ್ಲಿ ನೀವು ನನಗೆ ಸೆಂಡ್ ಮಾಡ್ಬೋದು. ಅದನ್ನು ನೋಡಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ಕ್ವಶನ್ಸಿಗೆ ನಾನು ಆನ್ಸರ್ ಮಾಡ್ತೇನೆ. Healthy skin is healthy you. Thank you.